Hello gamers, welcome back to gaming kannadiga. ಇವತ್ತು ಈ ವಿಡಿಯೋದಲ್ಲಿ ಏನು ನೋಡ್ತಾ ಇದೀವಿ ಅಂತಂದರೆ, ನನಗೆ ಅನ್ನಿಸ್ದಂಗೆ ಇದು duo versus squad rank match ಅಂತ ಅನ್ಕೋತೀನಿ. ಅದೇ ಮ್ಯಾಚ್ ಇರ್ಬೋದು. ವಿಡಿಯೋ ಪೂರ್ತಿ ನೋಡಿ. ನೆಕ್ಸ್ಟ್ ಸ್ಟಾರ್ಟಿಂಗಲ್ಲಿ ತಮ್ಮನೇ ಟೈಟಲ್ ನೋಡ್ಕೊಂಡು ಬಂದಿರ್ತದೆ ಅಂತ ಅನ್ಕೋತೀನಿ. ಇದರಲ್ಲಿ ಒಬ್ಬ ಟೀಮಿಂಗ್ ಮಾಡ್ಕೊಂಡಿದ್ದೀವಿ ನಾವು ಕ್ಲೈಮ್ಯಾಕ್ಸಲ್ಲಿ. ಆ ಟೀಮಿಂಗ್ ಹೆಂಗಾಯ್ತು ಅಂತ ಅಂದ್ಬಿಟ್ಟು ವಿಡಿಯೋ ಪೂರ್ತಿಗೆ ಸ್ಕಿಪ್ ಮಾಡ್ದಂಗೆ ನೋಡ್ಕೊಂಡು ಹೋಗಿ. ಅವನು ಈಗಲೇ ಡೈರೆಕ್ಟಾಗಿ ಸ್ಕಿಪ್ ಮಾಡ್ಕೊಂಡು ಹೋದ್ರೆ ನಿಮ್ಮ ಮಂದಿರ ಮೇಲೆ ಹಣೆ ಅಂತ ಹೇಳ್ಬಿಡ್ತೀನಿ. ಸೊ ಯಾರು ಕೂಡ ಸ್ಕಿಪ್ ಮಾಡೋಕೋಬೇಡಿ. ವಿಡಿಯೋ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೋಡ್ಬಿಟ್ಟು ನೀವು ವಿಡಿಯೋದಲ್ಲಿ ಕ್ಲೈಮ್ಯಾಕ್ಸಲ್ಲಿ ಏನಾಯ್ತು ಅಂತ ಬಿಟ್ಟು ತಿಳ್ಕೊಳ್ಳಿರುತ್ತೆ. ಅದಕ್ಕಿಂತ ಮುಂಚೆ ಬೇಗ ಒಂದು ಲೈಕ್ ಹಾಕ್ಬಿಡ್ರಿ, ಮತ್ತೆ ಇನ್ನೇನು ಕೇಳಲ್ಲ. ಇವಾಗ ಸೀದಾ ವಿಡಿಯೋ ಕೂಡ ಬಿಡಂತೆ. ಇಳ್ಕೊಂಡಿದ್ದು ಪೀಕಲ್ಲಿ ತಕ್ಷಣ ಎನಿಮೀಸ್ಗಳು ಕಾಣಿಸ್ಕೊಂಡ್ರು ಅಂತ ಅಂದ್ಬಿಟ್ಟು ಸಿಕ್ಕಿದ್ ಸಿಕ್ಕಿದ್ ಲೂಟಲ್ಲಿ ಎತ್ಕೊಂಡು ಓಡ್ ಬಂದ್ಬಿಟ್ಟಿದ್ದೀನಿ. ಇವಾಗ ಸದ್ಯಕ್ಕೆ ಇಲ್ಲೊಬ್ಬ ಟೀಮ್ ಈ ENEMY ಕಾಣಿಸ್ಕೊಂಡ. ನಾನು ಟೀಮ್ ಅವ್ನಿಗೆ ಡ್ಯಾಮೇಜ್ ಕೊಡ್ತಾ ಇರೋದ್ರಿಂದ ನೋಡಿ ನಾನು ಇತ್ಲಾಗಿಂದ ಓಡ್ ಬಂದ್ಬಿಟ್ಟು ವಾಪಸ್ಸು, ಅಂದರೆ ನಾವು ಹೋಗಿ ದಾರಿಯಿಂದ ವಾಪಸ್ ಬಂದ್ಬಿಟ್ಟು ಅವನಿಗೆ ಹೊಡೆಯಕ್ಕೆ ಟ್ರೈ ಮಾಡಿದೆ. ಒಂದು ಒಳ್ಳೆ ಹೆಡ್ ಶಾಟ್ ಬಿತ್ತು. ಸೊ ನಾನು ಕೂಡ ಚೇಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅವ್ನಿಗೆ ಕಿಲ್ ಮಾಡೋಣ ಅಂತ ಅಂದ್ಬಿಟ್ಟು. ಕಿಲ್ ಹೆಂಗಿದ್ರು ಮಾಡೇ ಮಾಡ್ತೀನಿ. ಆದರೆ ಶಿಷ್ಯ ತುಂಬ ತುಂಬ ಏನೋ ಬಿಲ್ಡಪ್ ತೊಗೊಂಡು ಓಡೋಗ್ತಿದ್ದ. ಆಮೇಲೆ ಹೊಡೆದ್ಬಿಟ್ಟು ಎಮೋಟ್ ಹಾಕೋಣ ಅಂತ ಅಂದ್ಬಿಟ್ಟು ಹೊಡೆದ್ಬಿಟ್ಟು ಎಮೋಟ್ ಹಾಕಿ ಉರ್ಸ್ಬಿಟ್ಟೆ ಅಷ್ಟೇ. ಅವನಿಗೆ ಕಿಲ್ ಮಾಡ್ಕೊಂಡು ಅವನ ಹತ್ರ ಇದ್ದಿದ್ದು ಒಂದು ಗನ್ ಸಿಕ್ತು, ಅದನ್ನ ಎತ್ಕೊಂಡಿತ್ಲ ಬರ್ತಾ ಇದ್ದೀನಿ. ಈ ಕಡೆ ಬರ್ತಾ ಇದ್ದಂಗೆ ಇಲ್ಲೊಬ್ಬ ಕಾಣಿಸ್ಕೊಂಡ, ಇವನಿಗೆ ಹೊಡಿಬೇಕಲ್ಲ. ಸೊ ಚೇಸ್ ಮಾಡ ಮತ್ತೆ ಶುರು ಮಾಡ್ಕೊಂಡು ಚೇಸಿಂಗ್ ಮಾಡೋದನ್ನ. ಈಗ ಸದ್ಯಕ್ಕೆ ನನ್ನ ಹತ್ರ ಥಾಮ್ಸನ್ ಇದೆ. ನಂಗೆ ಥಾಮ್ಸನಲ್ಲಿ ಅಷ್ಟೊಂದು ಒಳ್ಳೆ ಹೆಡ್ಶಾಟ್ ಹೊಡೆಯಕ್ಕೆ ಬರಲ್ಲ. ಆದರೂ ಕೂಡ ಟ್ರೈ ಮಾಡಿ ಟ್ರೈ ಮಾಡಿ ಹೆಂಗಂಗೋ ಹೆಡ್ಶಾಟ್ ಹೊಡಿತಿದ್ದೀನಿ. ಹಾಗೆಲ್ಲ ಹೇಳೋಕ್ಕಾಗಲ್ಲ, ಸ್ವಲ್ಪ ದೂರದಲ್ಲಿ ಆರಾಮಾಗಿ ಹೊಡಿಬೋದು. ತುಂಬ ಕ್ಲೋಸಲ್ಲಿದ್ದರೆ ಥಾಮ್ಸನ್ ಸ್ವಲ್ಪ ಡ್ರ್ಯಾಗ್ ಮಾಡೋದಂಗೆ ಕಷ್ಟ ಆಗುತ್ತೆ. ಎಂ ಪಿ ಫೋರ್ಟಲ್ಲಿ ಡ್ರ್ಯಾಗ್ ಮಾಡೋ ರೇಂಜಿಗೆ ಆಗಲ್ಲ ಅಂತ ಹೇಳಬೇಕು ಅಷ್ಟೇ. ಈಗ ಸದ್ಯಕ್ಕೆ ಇವನು ಕೂಡ ಕಿಲ್ ಮಾಡ್ಕೊಂಬಿಟ್ವಿ. ಹೆಂಗೋ ಒಂದು ಹೆಡ್ ಶಾಟ ಬಾಡಿ ಶಾಟ ಬಂತು, ಅದೊಂದು ಬಂತು. ಆಮೇಲೆ ಅವನ ಹತ್ರ ಈಗ ಸಿಕ್ತು ನನಗೆ. ಈಗ ಹೆಸರು ಎಮ್ ಟು ಫೋರ್ ಏನಲ್ಲ, ಈಗ ಸಿಕ್ತು. ಇದನ್ನ ಎಮ್ ಟು ಫೋರ್ ನೈನಾ ಏನೋ ಗೊತ್ತಿಲ್ಲ, ಹಾಂ ಇರಬೇಕು, ಅದು ಸಿಕ್ತು. ಅದನ್ನ ಎತ್ಕೊಂಡು ಬಂದೆ. ಅಲ್ಲೊಬ್ಬ ಜೀಪಲ್ಲಿ ಹೋಗ್ತಿದ್ನಲ್ಲ ಅವನೇ, ಅಲ್ಲಿ ಹೊಡೆದು ಎನ್ಸ್ಕೊಂಡು ಓಡ್ ಬಂದವನು ಇಲ್ಲಿ ಕೆಳಗಡೆ ಬಂದುಬಿಟ್ಟು ಇಲ್ಲಿ ಯಾರೋ ಬೇರೆಯವನೇ ಹೊಡಿತಾ ಇದ್ದ. ಸೊ ನಾವು ಅವ್ನು ಕಿಲ್ ಮಾಡಬೇಕಲ್ಲ ಅಂತಂದ್ಬಿಟ್ಟು ಇತ್ಲಾಗಿಂದ ಬಂದು ಹಿಂದ್ಗಡೆಯಿಂದ ಹೊಡ್ತೀನಿ ನೋಡಿ ಇವಾಗ. ಓಕೆ, ಒಳ್ಳೆ ಡ್ಯಾಮೇಜ್. ಏಯ್ ಅರೇ ಯಾರ್ ಬ್ರೋ ಭಯ್ಯಾ ಕ್ಯಾ ಇದರ್ ಬೀಸ್ ರೂಪಾಯಿಗೆ ಗೋಲ್ಗಪ್ಪ ದೇವೋ. ಏ ಓಡೋಗ್ತಾನೆ ಇವನಾರ್ ಗುರುನು. ಏಯ್ ಎಲ್ಲವನ್ನೂ ಗಾಡಿ ಎತ್ಕೊಂಡು ತಿರ್ಗಾಡ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟವನೆ. ಹೌದು, ಸ್ಟಾರ್ಟಿಂಗಲ್ಲಿ ನಾನು ನೋವು ಬಿದ್ದಾಗ ನಾನು ಗಾಡಿ ತೊಗೊಂಡು ತಿರ್ಗಾಡ್ತಿದ್ದೆ, ಓಕೆ. ಆಮೇಲೆ ಆಮೇಲೆ ಗಾಡಿ ಕ್ರೇಜ್ ಕಮ್ಮಿ ಆಯಿತು. ನನಗಂತಲ್ಲ, ಎಲ್ಲ ಎನಿಮೀಸುಗಳು ಕೂಡ ಗಾಡಿ ಕ್ರೇಜ್ ಕಮ್ಮಿ ಆಯಿತು. ಇವಾಗ ಇವಾಗ ರೀಸೆಂಟಾಗಿ ಮತ್ತೆ ಗಾಡಿ ಕ್ರೇಜ್ ಜಾಸ್ತಿ ಆಗ್ಬಿಡೈತೆ. ತಡೀರಿ, ಇವ್ ಯಾವ ಇವನ ಹೆಸರು ಏನಿದು ಹಾರೋ ಏನೋ ಇತ್ತು ಅವನ ಹೆಸರು. ಬಂದ ಡ್ಯಾಮೇಜ್ ತೊಗೊಂಡ ನಾಲ್ಕಾಗಿ ಬಿದ್ದವನೇ, ಅವನಿಗೂ ಕಿಲ್ ಮಾಡ್ಕೊಳ್ಳೋಣಂತೆ. ಇವಾಗ ಸದ್ಯಕ್ಕೆ ಇವನಿಗೆ ಕೂಡ ಹೊಡೆದ್ಬಿಟ್ವಿ. ಅಂದರೆ ತುಂಬ ಶೋಕಿ ಮಾಡ್ಕೊಂಬಂದಲ್ಲ ಜೀಪಲ್ಲಿ, ಅವನಿಗೆ ಹೊಡೆದ್ಬಿಟ್ವಿ. ಆಮೇಲೆ ನಾನು ನಾಕ್ ಮಾಡಿಟ್ಟಿದ್ದಲ್ಲ, ಅವನಿಗೂ ಕೂಡ ಕಿಲ್ ಮಾಡ್ಕೊಂಬಿಡ ತಡೀರಿ. ಫಸ್ಟು ಕಿಲ್ ಮಾಡ್ಕೊಂಡಿದ್ದ ತಕ್ಷಣ ಒಂಥರ ಒಳ್ಳೆ ಲೂಟ್ ಸಿಗುತ್ತೆ. ಲೂಟ್ ಮುಖ್ಯ ಆಗ್ಬಿಡುತ್ತೆ. ಯಾಕೆ ಅಂತಂದರೆ ನನಗೆ ವಾಲ್ಗಳು ತುಂಬ ಬೇಕಾಗುತ್ತೆ. ನಾನು ಸ್ವಲ್ಪ ಪ್ರೋ ಪ್ಲೇಯರ್ ಆಗಿದ್ದೀನಲ್ಲ, ಸುಮ್ಮ ಸುಮ್ಮನೆ ವಾಲ್ ಹಾಕ್ತಿರ್ತೀನಿ. ಅದಕ್ಕೋಸ್ಕರ ವಾಲ್ ಕಲೆಕ್ಷನಿಗೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ ಎನಿಮಿಸ್ ಹತ್ರ ಲೂಟ್ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಸರಿ ಇರಲಿ ಪರವಾಗಿಲ್ಲ. ಇವಾಗ ಈ ಜಾಗದಲ್ಲಿ ಬೇರೆ ಲೆವೆಲಲ್ಲಿ ಜಗಳ ಆಡ್ತಿದ್ರು. ಅಲ್ಲಿ ನೋಡಿ, ಅಯ್ಯೋ ಯಪ್ಪ ಲೇ ಅಲ್ಲ, ಅವನ ಬೇರೆ ಯಾರಿಗೋ ಹೊಡಿತಾನೆ ಅಂತ ಅಂದ್ಬಿಟ್ಟು ನಾನು ಅವನಿಗೆ ಹೊಡೆಯಕ್ಕೆ ಟ್ರೈ ಮಾಡಿದ್ರೆ ನನ್ನ ಮಗ ನನ್ನ ಮೇಲೆ ಏಮಿಟ್ಟವನೇ. ಪರವಾಗಿಲ್ಲ, ಸದ್ಯ ನನಗೆ ಬಿದ್ದಿಲ್ಲ, ಮೀನ್ಸ್ ನನಗೆ ಬಿತ್ತು, ಆದರೆ ಸ್ವಲ್ಪ ಎಸ್ಕೇಪ್ ಆದೆ. ಇವಾಗ ಸದ್ಯಕ್ಕೆ ಇಲ್ಲಿ ಬಚ್ಚಿಟ್ಕೊಂಡು ಮೆಡಿಕೇಟ್ ಹಾಕೊಳ್ಳೋ ಅಂತ ಮೆಡಿಕೇಟ್ ಹಾಕೊತಾ ಇದೀವಿ. ಅವನರು ಕಣ್ಣಿಗೆ ಕಾಣಿಸ್ಕೊಂಡ್ರೆ ಅಯ್ಯೋ ಏಯ್ ಯಾರೋ ಇವನು ಲೇ, ನಾ ಈಗ ತಾನೇ ಬೈಕ್ ಅಂತ ಇದ್ದೀನಿ, ಅಷ್ಟು ಬೇಗ ಬಂದ್ಬಿಟ್ಟು ನನಗೆ ನಂದಿರಲಿ ಅಂತ ಅಂದ್ಬಿಟ್ಟು. ಓಕೆನಾದರೆ ಎಂ ಪಿ ಫೋರ್ಟಿ ಇಲ್ಲ, ಶಾರ್ಟ್ ಗನ್ ಕೂಡ ಇಲ್ಲ. ನನಗೆ ಯು ಎಂ ಪಿಲಿ ಕೂಡ ರೇ ಎಂತ ಅಂತಾರೆ ಅದಕ್ಕೆ ರೀಕಾಲ್ ತುಂಬ ಆಗುತ್ತೆ. ಸೊ ನಾನು ಏನು ಮಾಡ್ತೀನಿ ಅಂತಂದರೆ ಶಾರ್ಟ್ ರೇಂಜಲ್ಲಿ ತುಂಬ ತೊಗೊಳಕ್ಕೆ ಹೋಗಲ್ಲ. ಓಕೆ, ಇಲ್ಲಾವುದೋ ಚುಕ್ರಿ ಬಂದು ಸಿಗಾಕೊಂಡಿತ್ತು, ಮೀನ್ಸ್ ನನ್ನ ಟೀಮೇಟಿಗೆ ಹೊಡೆಯಕ್ಕೆ ಬಂದಿತ್ತು, ಅದು ನಾನು ಹೊಡೆದು ಮುಗಿಸ್ಕೊಂಡ್ಬಿಟ್ಟಿದ್ದೀನಿ.
ಓಕೆ, ಅಲ್ಲಿಂದ ತುಂಬ ಶೋಕಿ ಮಾಡ್ತಿದ್ನಲ್ಲ ಅವನಿಗೂ ಕೂಡ ಮುಗಿಸ್ಬಿಟ್ವಿ. ಸದ್ಯಕ್ಕೆ ನಮ್ದಿಲ್ಲಿ ಆರು ಕಿಲ್ ಆಯಿತು. ಆರು ಕಿಲ್ ಆದಮೇಲೆ ಏನಾಗುತ್ತೆ ಅಷ್ಟೇ, ಏಳನೇ ಕಿಲ್ ಆಗುತ್ತೆ. ಏಳನೇ ಕಿಲ್ ಆಗೋವರೆಗೂ ನೀವು ವೇಟ್ ಮಾಡ್ತೀರಿ. ಆ ಗ್ಯಾಪಲ್ಲಿ ಯಾರು ಲೈಕ್ ಹಾಕಿಲ್ಲ ಸ್ಟಾರ್ಟಿಂಗಲ್ಲಿ ಬೇಗ ಲೈಕ್ ಹಾಕೊಳ್ಳಿ. ಆಮೇಲೆ ಇಲ್ಲಿ ಬಂದು ನಾನು ಬಚ್ಚಿಟ್ಕೊಂಡು ಬೇರೆ ಯಾವುದೋ ENEMY ಹುಡುಕ್ತಿದ್ದೆ. ಇಲ್ಲಿ ನೋಡ್ರಿ ಯಾವುದೋ ಬಂದು ಸುಮ್ಮನೆ ನಿಂತ್ಕೊಂಡ್ಬಿಡೈತೆ. ಅರೆ she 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 ನಾ ಎಷ್ಟೋಡ್ ಹೊಡೆಯೋಣ ಅಂತಂದ್ಬಿಟ್ಟು ಟ್ರೈ ಮಾಡಿದೆ, ಅರೆ ಎಷ್ಟೋಟ್ ಬಿದ್ದಿಲ್ಲ, ಅದಕ್ಕೆ ನಾ ENEMY ಬಿಟ್ಬಿಟ್ಟೆ. ಶಿ ನಾನು ಮತ್ತೆ ಅವನಿಗೆ ಹೊಡೆದ್ಬಿಟ್ಟು ಮತ್ತೆ ಎಷ್ಟೋಟ್ ಹೊಡೆದ್ರೆ ಮರ್ಯಾದೆ ಹೋಗುತ್ತೆ ಅಂತಂದ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಹುಡುಗ ಆಫ್ಲೈನಿಂದ ಆನ್ಲೈನಿಗೆ ಬಂದ್ಬಿಟ್ಟು ಹೋಗ್ಬಿಟ್ಟು ಯಾರಿಗೋ ರಿವೈವ್ ಮಾಡ್ಕೊತಾ ಇದ್ದ. ತಕ್ಷಣ ಹೋಗ್ಬಿಟ್ಟು ಅವನಿಗೆ ಬಾಡಿ ಶಾಟ್ ಎಲ್ಲ ಹೊಡೆದು ಇನ್ನೇನು ಮಾಡೋಕ್ಕಾಗಲ್ಲ, ಎಷ್ಟೊಟ್ಟಿಗೆ ಡ್ರ್ಯಾಗ್ ಮಾಡಿದೆ, ಆದರೆ ಹೆಡ್ಶಾಟ್ ಬಿದ್ದಿಲ್ಲ, ಏನು ಮಾಡೋಕ್ಕಾಗಲ್ಲ. ಕೆಲವೊಂದ್ಸಲಿ ಹೆಡ್ಶಾಟ್ ಕಿಂಗು ಕೂಡ ಬಾಡಿ ಶಾಟ್ ಕಿಂಗ್ ಆಗ್ತಾನೆ ಅಲ್ವಾ, ಆ ಥರನೇ ಸ್ವಲ್ಪ ಎಲ್ಲರೂ ಕಾಲು ಎಳಿತಿದೆ ಕಾಲ ಅನ್ನೋ ಥರ ನನಗೂ ಕಾಲು ಎಳಿತಿತ್ತು ಆ ಟೈಮಲ್ಲಿ ಕಾಲ ಅಷ್ಟೇ, ಏನೇನಿಲ್ಲ. ಇಲ್ಲೊಬ್ಬಂಗೆ ನಾನು ನಾಕ್ ಮಾಡಿಟ್ಟಿದ್ನಲ್ಲ, ಅವ್ರ ಟೀಮೇಟ್ ಬಂದು ರಿವೈವ್ ಮಾಡೋಕೆ ಬಂದ. ಓಕೆ, ರಿವೈವ್ ಮಾಡಿಬಿಡ್ತೀವಿ. ಏಯ್ ಇದು ಏ ಕೌನ್ ಹೇ ಭಯ್ಯ, ಹಿಂದೆಯಿಂದ ಬಂದಿದ್ದಾನಲ್ಲ ಅಷ್ಟು ಬೇಗ, ಇವನಾರು ಗುರು, ಎಲ್ಲೆಲ್ಲಿಂದ ಬರ್ತಿರೋ, ಓ ಹೋ ಹೋ ಚೆನ್ನಾಗಿ ಹೊಡಿತಾರೆ ಅಣ್ಣಂದ್ರೆಲ್ಲ ಸೇರ್ಕೊಂಡ್ಬಿಟ್ಟು. ಸೊ ಇವಾಗ ನಾನು ಫಸ್ಟು ವಾಲ್ ಹಾಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಿದ್ದೀನಿ. ಇಲ್ಲೊಂದು ಏಯ್ ಎಷ್ಟು ಜನ ಬರ್ತಿರೋ ನೀವು, ಎಲ್ಲಿಂದ ಬರ್ತಿರೋ? ಓಕೆ, ಇರಲಿ ಪರವಾಗಿಲ್ಲ, ಒಳ್ಳೆ ಕಿಲ್ ಸಿಗುತ್ತೆ ಅಷ್ಟೇ. ಇಲ್ಲಿ ನೋಡಿ ಎರಡು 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 ಬೇಟೆ ಇದೆ ಇಲ್ಲಿ. ಆ ಹೊಡಿ ಆ ಕ್ರೋನು ಯಾಕೋ ಮುಂದ್ಬಿಡ್ತಾರೆ ಗುರು, ಸಾವು ಇವ್ರ ಮಖ ಮುಚ್ಚಲಿ. ನನ್ನ ಟೀಮೇಟಿಗೆ ಹೆಂಗ್ರೋ ಹೊಡಿತೀರಾ, ದಮ್ಮಿದ್ರೆ ಮುಟ್ರೋ ನನ್ನ ಟೀಮೇಟ್ನ ಸಾಕು. ನನ್ನ ಟೀಮೇಟಿಗೆ ನಾಕ್ ಮಾಡಿಬಿಟ್ರು ನಿಮಗೆಲ್ಲ ನೀವೆಲ್ಲ ಪ್ರೋ ಪ್ಲೇಯರ್ ಅಂತ ಅಂದ್ಬಿಟ್ಟು ನಾನು ಅವಾರ್ಡ್ ಕೊಡಿಸ್ಬಿಡ್ತೀನಿ. Okay Simran, what is this Simran? ಸಿಮ್ರನಿಗೆ ಹೊಡೆದಾಯ್ತು ನಾವು. ಇನ್ನು ಹಿಂದೆನೂ ಒಬ್ಬ ENEMY ಇದ್ದಾನೆ, ತಡಿ ಅವನಿಗೆ ಹೊಡೆದ್ಬಿಡ್ತೀನಿ ಫಸ್ಟು. ಅವ್ನು ಯಾರೋ ಇದ್ದ ಗುರು, ಅದು ಯಾವುದೋ ಒಂದು ಕಾಸ್ಟ್ಯೂಮ್ ಬರುತ್ತೆ, ಆ ಕಾಸ್ಟ್ಯೂಮ್ ಹಾಕೊಂಡಿದ್ದ, ಅವನ ಕಡೆ ಎಸ್ಕೇಪ್ ಆಗ್ಬಿಟ್ಟ. ಸೊ ಈ ಕಡೆ ಅವನು ತಿರುಗಿ ನೋಡಿದ್ರೆ ಇಲ್ಲೊಬ್ಬ ಓಡೋಗ್ತವನೆ. ತಕ್ಷಣ ಇವನಿಗೆ ಹೊಡೆಯೋಣ ಅಂತ ಅಂದ್ಬಿಟ್ಟು ಈ ಕಡೆ ಓಡ್ ಬಂದ್ಬಿಟ್ಟೆ. ಅವನನ್ನು ಅಲ್ಲೇ ಬಿಟ್ಟಿದ್ದೀನಿ, ಅವನು ಅಲ್ಲೇ ಇದ್ದಾನೆ ಇನ್ನು. ನಾವು ಹೋಗ್ಬಿಟ್ಟು ವಾಪಸ್ ಹೊಡೆಯೋಣ ಅಂತ ಅನ್ಕೊಂತೀನಿ, ನೋಡೋಣ ಸಿಕ್ಕರೆ ಹೊಡೆಯನಂತೆ. ಇವಾಗ ಸದ್ಯಕ್ಕೆ ಇವನು ಸಖತ್ ಡ್ಯಾಮೇಜ್ ತೊಗೊಂಡು ಝೋನಲ್ಲಿ ಸೇರ್ಕೊಂಡು ಎಸ್ಕೇಪ್ ಆಗ್ತಾನಲ್ವಾ. ಸೊ ಅವನಿಗೆ ಓಕೆ ನಾಕ್ ಮಾಡ್ಕೊಂಡಾಯ್ತು. ಸುವಾನ್ ಅಂತ ಹೆಸರು. ಹೆಸರುಗಳು ನೋಡ್ಗುರು ಏನು ನೋಡ್ಕೊಂಬಂದಿರ್ತಾರೆ ಹಂಗಂದ್ರೆ ಬ್ಯಾಡ್ ವರ್ಡಾ ಇಲ್ಲ ಅನ್ಕೊಂತೀನಿ. ಅಕಸ್ಮಾತ್ ಬ್ಯಾಡ್ ವರ್ಡ್ ಆಗಿದ್ರೆ ಕೆಳಗಡೆ ಕಮೆಂಟ್ ಮಾಡಿ. ನೆಕ್ಸ್ಟು ಯಾವನ್ ಗುರು ಅವನು ಲೇ, ನಿನ್ನೆ ಯಾವನು ಸ್ಟಾರ್ಟ್ ಮಾಡ್ಕೊಂಡೆ ಜಿ ಕೆ ಒಬ್ಬರು ಹ್ಯಾಪಿ ಬರ್ತ್ಡೇ ಅಂತ ಅಂದ್ಬಿಟ್ಟು. ನನ್ನ ಬರ್ತ್ಡೇ ನಿನ್ನೆ ಅಲ್ವೇ ಅಲ್ಲ, ನಂದು ಆಗಿ ಒಂದು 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 ಮಂತ್ ಆಯಿತಾ ಇಲ್ಲ, ಮಾರ್ಚ್ ಫೋರ್ಟೀನ್ತಲ್ಲಿ ನನ್ನ ಬರ್ತ್ಡೇ ಮುಗ್ದೋಯ್ತು. ಆದರೆ ನಿನ್ನೆ ಬಂದ್ಬಿಟ್ಟು ವಿಶ್ ಹಾಕ್ತಾ ಕೂತ್ಕೊಂಡಿದ್ರು ತುಂಬ ಜನ. ಇರಲಿ ಪರವಾಗಿಲ್ಲ, thank you so much bro, ನಿಮ್ಮೆಲ್ಲರೂ ಆತ್ಮಕ್ಕೂ ಶಾಂತಿ ಸಿಗಲಿ. ಅಲ್ಲ ಅಲ್ಲ thank you so much ಅಷ್ಟೇ, ಇನ್ನೇನು ಇಲ್ಲ. ಇವಾಗ ಯಾಕೆ ಅಂತಂದರೆ ಅದು ಅವ್ರಿಗೆ ಗೊತ್ತಿದ್ದು ಮಾಡ್ತಾರೋ ಇಲ್ಲ ಸುಮ್ಮನೆ ತಮಾಷೆ ಕಾಲು ಎಳೆದ್ರು ಕಾಲು ಎಳೆಯೋಕ್ಕೋಸ್ಕರ ಮಾಡೋರು ಗೊತ್ತಿಲ್ಲ. ಆದರೆ ಒಂದು ಕುರಿ ಹಳ್ಳಾಗಿ ಬಿದ್ದ ತಕ್ಷಣ ಎಲ್ಲ ಕುರಿ ಹಳ್ಳಾಗಿ ಬಿದ್ದಿರ್ತಾರೆ, ಲೈನಾಗಿ ಎಲ್ಲರೂ ವಿಶ್ ಮಾಡ್ತಾನೆ ಇದ್ದಾರೆ. ಕಮೆಂಟ್ ಬಾಕ್ಸಲ್ಲಿ ಬರೀ ವಿಶೇಷ ತಿಳಿಸ್ಬಿಟ್ರು ಅಂತ ಅನ್ಕೋತೀನಿ. ಓಕೆ, ಇವತ್ತು ಬೇಕಾದ್ರೆ ಕಮೆಂಟ್ ಮಾಡಿ ಹ್ಯಾಪಿ ಬರ್ತ್ಡೇ ಅಂತ, ಆದರೆ ಲೇಟ್ ಅಡ್ವಾನ್ಸ್ ಅಂತ ಮಾಡಿ ಅಂತ ಅಂತಾರಲ್ಲ ಅದಕ್ಕೆ ಬಿಲೇಟೆಡ್ ಬಿಲೇಟೆಡ್ ವಿಶಸ್ ಬೇಕಾದ್ರೆ ಮಾಡಿರಿ, ಓಕೆನಾ ಅಷ್ಟೇ. ಇವಾಗ ಇಲ್ಲೊಬ್ಬ ENEMY ಇದ್ದ, ಅವನಿಗೆ ಬೇರೆ ಅವನು ಹೊಡಿತಿದ್ದ, ಅವನಿಗೆ ನಾನು ಹೊಡೆದ್ಬಿಟ್ಟೆ. ಇಲ್ಲಿದ್ನಲ್ಲ ಅವನಿಗೆ ಹೊಡೆಯೋಣ ಅಂತ ಅಂದ್ಬಿಟ್ಟು ಬಂದರೆ ಅಲ್ಲಿ ದೂರದಲ್ಲಿದ್ದ, ಇವನೇ ಇರಬೇಕು ಅಂತ ಅಂದ್ಬಿಟ್ಟು ಹೊಡೆಯೋಕೆ ಹೋಗ್ತಿದ್ರೆ ಅಷ್ಟು ಬೇಗ ಹಿಂದ್ಗಡೆಯಿಂದ ಹೊಡೆಯೋಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟ. ಎಲ್ಲಿದ್ದಾನೆ ಅವನು? ಏಯ್ ಬರೋ, ಆ ಬಂದ ಲೇ ಅಜ್ಜ, ಏಯ್ ನಾನು ಅಜ್ಜನೇನಾ? ಓಕೆ, ಇಬ್ಬರದ್ದು ಕೂಡ ವೈಟ್ ಕೂ ವೈಟ್ ಕಲರ್ ಕೂದಲೇ ಇದೆ, ನನಗೆ ಗೊತ್ತಿದ್ದಿಲ್ಲ ನಂದು ವೈಟ್ ಕಲರ್ ಕೂದಲು ಅಂತ ಅಂದ್ಬಿಟ್ಟು. ಸರಿ ಇರಲಿ ಪರವಾಗಿಲ್ಲ, ಬಿಟ್ಟಾಕಿ ವೈಟೋ ಕಪ್ಪುನೋ ಒಟ್ಟಿಗೆ ಕೂದಲೈತಲ್ಲ ತಲೆಯಲ್ಲಿ ಸಾಕು. ಕೆಲವ್ರಿಗೆ ತಲೆಯಲ್ಲಿ ಕೂದಲಿಲ್ದಂಗೆ ತುಂಬ ಕಷ್ಟಪಡ್ತಿರ್ತಾರೆ, ಹಂಗೇನಿಲ್ವಲ್ಲ ಸದ್ಯಕ್ಕೆ. ಆಮೇಲೆ ಇವಾಗ ಓಕೆ ಕಿಲ್ ಮಾಡ್ಕೊಂಬಿಟ್ವಾ. ಹಾಂ, ಏನು ವಿಷಯ ಅಂತಂದರೆ ಪಮ್ಮಿ ವೀಡಿಯೋಸ್ ತುಂಬ ಜನ ಕೇಳ್ತಾ ಇದ್ದೀರಾ, ತಡೀರಿ. ಓಕೆ, ಇವನು ಯಾರು ಗುರು? ಓಕೆ, ಎಲ್ರಿಗೂ ಮುಗಿಸ್ಕೊಂಬಿಟ್ವಿ. ಏನದು ಆ ಪಮ್ಮಿ ವೀಡಿಯೋ, ಪಮ್ಮಿ ಪಮ್ಮಿ ವೀಡಿಯೋ ತುಂಬ ಜನ ಕೇಳ್ತಿದ್ದೀರಿ ಬ್ರೋ. ಅದು ಒಬ್ಬರು ಮಾತ್ರ ಯಾರೋ ಅದೆಂತ ಅಂತಾರಲ್ಲ, ಒಂದು ಕಾಪಿ ಪೇಸ್ಟ್ ಮೆಸೇಜ್ ಇಟ್ಕೊಂಡಿದ್ದಾರೆ, ಆ ಸೆಂಟೆನ್ಸ್ ಮಾತ್ರ ಕರೆಕ್ಟಾಗಿ ಅದನ್ನೇ ಕಾಪಿ ಪೇಸ್ಟ್ ಮಾಡ್ತಾರೆ ಅಂತ ಅನ್ಕೋತೀನಿ. ಅದನ್ನು ಹಾಕ್ತೀನಿ ಹಾಕ್ತೀನಿ ಪಮ್ಮಿ ವೀಡಿಯೋಸ್ ಕೂಡ ನಾನು ತೋರಿಸ್ತೀನಿ. ಇಲ್ಲಾಂದರೆ ನಾನು ಇನ್ನೊಂದು ಚಾನಲ್ ಇದೆ ಗೊತ್ತಾ, ಯೂಸ್ಲೆಸ್ ಅಂತ, ಆ ಚಾನಲಲ್ಲಿ ವ್ಲಾಗ್ ಮಾಡ್ತೀನಿ ಅನ್ಕೋತೀನಿ. ಏ ತಡೀರಿ ನೀವು ಮುಗಿಸ್ಕೊಂಡು, ಅಯ್ಯೋ ಅಯ್ಯೋ ಹೊಡೆದ್ಬಿಟ್ಟ ಟೀಮ್ಮೇಟ್. ಆಹಾ ಹಿಂಗಿರಬೇಕು ಟೀಮ್ಮೇಟ್ ಅಂದರೆ. ಓಕೆ, ನಾನು ಹಾರ್ಸ್ ಲೈನ್ ಯೂಸ್ ಮಾಡ್ಕೊಂಡು ನನಗೆ ನಾನು ರಿವೈವ್ ಮಾಡ್ಕೊಂಬಿಟ್ಟೆ. ಏನು ಹೇಳ್ತಿದ್ದೆ ನಾನು, ಒಬ್ಬೊಬ್ಬ ಬೇರೆ ಲೆವೆಲಲ್ಲ, ಜಸ್ಟ್ ಮಿಸ್ಸು, ಅವ್ನು ಹೊಡೆದಿದ್ರೆ ನಾನು ಹೊಗೆ ಹಾಕ್ಸ್ಕೊಂಡ್ಬಿಡ್ತಿದ್ದೆ. ನಾನು ಏನೋ ಹೇಳ್ತಿರ್ತೀನಿ ಯಾವಾಗಲೂ ಮರ್ತೋಗ್ತೀನಲ್ಲ. ಹಾಂ, ಪಮ್ಮಿ ವಿಡಿಯೋ ಪಮ್ಮಿ ವಿಡಿಯೋ ಬೇಕು ಅಂತಂದರೆ ನನ್ನ ಯೂಸ್ಲೆಸ್ ಚಾನಲಿಗೆ ಬಂದು ಒಂದ್ಸರಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಅಲ್ಲೂ ಆದಷ್ಟು ಬೇಗ ಎಂತ ಎಂತ ಹೇಳ್ತಾರೆ, ಈ ಥರ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋ ಥರ ಆ್ಯಕ್ಟಿವ್ ಆಗ್ತೀನಿ, ಓಕೆನಾ. ಅಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ದಿವಸದಲ್ಲೇ ಆ್ಯಕ್ಟಿವ್ ಆಗ್ತೀನಿ. ಸೊ ಅಲ್ಲೂ ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಟೈಟಲಲ್ಲಿ ಅದ್ರ ಎಸ್ ಎಂತ ಟೈಟಲಲ್ಲಿ ಬ್ಲೂ ಕಲರಲ್ಲಿ ಹೆಸರು ಕಾಣಿಸ್ತಿರೋದು ಗೊತ್ತಾ, ಅಲ್ಲಿ ಹೋಗಿದ ತಕ್ಷಣ ನಿಮಗೆ ಸಿಗುತ್ತೆ ನನ್ನ ಚಾನಲು. ನೋಡಿ, ಇವನೇ ಟೀಮಿಂಗ್ ಮಾಡ್ಕೊಂಡ. ಯಾಕೆಂದರೆ ತುಂಬ ಜನ ಬ್ರೋ ಎಲ್ಲಿದೆ ಬ್ರೋ ಎಲ್ಲಿದೆ ಬ್ರೋ ಎಲ್ಲಿದ್ದೀರ ಬ್ರೋ ಅಂತೀರಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಟೈಟಲ್ ಅಂದರೆ ಏನು ಗೊತ್ತಾ, ನಾನು ಈ ವಿಡಿಯೋಗೆ ಹೆಸರು ಕೊಟ್ಟಿದ್ದೀನಿ ಗೊತ್ತಾ, ಹೆಸರು ಒಳಗಡೆ ಒಂದು ಬ್ಲೂ ಕಲರಲ್ಲಿ ನೀಲಿ ಕಲರಲ್ಲಿ ಒಂದು ಹೆಸರು ಬರ್ದಿರುತ್ತೆ ಯೂಸ್ಲೆಸ್ ಅಂತ. ಅದನ್ನು ಹೋಗಿ ಕ್ಲಿಕ್ ಮಾಡಿದ್ರೆ ನೀವು ಸೀದಾ ನನ್ನ ಚಾನಲ್ಗೆ ಹೋಗ್ತೀರ, ಅಲ್ಲೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನು ಇಲ್ಲ. ಇವಾಗ ಇವನು ಟೀಮಿಂಗ್ ಮಾಡ್ಕೊಂಡ, ಟೀಮಿಂಗ್ ಮಾಡ್ಕೊಂಡಿದ್ದ ತಕ್ಷಣ ಗೊತ್ತಿಲ್ಲ ಜಿ ಕೆ ಏನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಲಾಸ್ಟಿಗೆ ಹೆಂಗಿದ್ರು ಬೂಯ ಬಿಟ್ಕೊಡೋಣ ಅಂತ ಅಂದ್ಬಿಟ್ಟು ನಾನು ಬೂಯ ಬಿಟ್ಕೊಳ್ಳೋ ಪ್ಲ್ಯಾನ್ ಆಲ್ರೆಡಿ ಮಾಡಾಯಿತು. ಇವನು ತುಂಬ ಸಲ ಕೈ ಮುಗಿತಿದ್ದ. ಕೈ ಮುಗಿತಿರೋದು ನೋಡಿ ನನಗೇನು ಅನಿಸ್ತು ಅಂದರೆ, ಅಕಸ್ಮಾತ್ ಅವನಿಗೆ ಬೂಯ ಇಂಪಾರ್ಟೆಂಟ್ ಆಗಿದೆ, ಹೀರೋಯ್ಕೇನೋ ಹೋಗೋಕೆ ಆಸೆ ಪಟ್ಕೊಂಡಿರಬೇಕು ಅಂತ ಅಂದ್ಬಿಟ್ಟು ನಾನು ಹೊರಗಡೆ ಹೋಗಿ ನಿಂತ್ಕೊಂಡು ನಾನು ನನ್ನ ಹತ್ರ ಗ್ರೆನೇಡ್ ಇಲ್ಲ ಅಂತ ಅಂದ್ಬಿಟ್ಟು ಇದನ್ನು ಯೂಸ್ ಮಾಡಿಕೊಂಡೆ, ಫ್ಲ್ಯಾಶ್ ರಿಸರ್ ಅಲ್ಲ, ಇದನ್ನು ಯೂಸ್ ಮಾಡಿಕೊಂಡು ನಾನು ನಾಕ್ ಆಗೋಣ ಅಂತ ಅಂದ್ಬಿಟ್ಟು ನಾಕಾಗಿ ನನ್ನ ಟೀಮೇಟು ಕೂಡ ಬಂದು ನಿಂತ್ಕೊಂಡ್ರು. ಅಷ್ಟೊತ್ತಿಗೆ ನನ್ನ ಟೀಮೇಟ್ ಹತ್ರ ಹಾರ್ಸ್ ಲೈನ್ ಇತ್ತು. ಸೊ ಅವರು ಕೂಡ ನಿಂತ್ಕೊಂಡು ನಮ್ಮದೇ ಬೂಯ ಆಗ್ಬಿಡ್ತು. ಪಾಪ ಅವನಿಗೆ ಬೂಯ ಬಿಟ್ಕೊಟ್ಟಿಲ್ಲ, ಬಟ್ ಬೂಯ ಬಿಟ್ಕೊಡೋಕೆ ಹೋಗಿದ್ವಿ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದ್ರೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ thank you so much for watching, love you all.